ಆ ತೆಗಿಲಿ ಆಡ್ಸೇ ಇರುತ್ತೆ.
ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಬಿ ಜೆ ಪಿ ವಕ್ತಾರರಾದಂಥ ಗಿರಿಧರ್ ಉಪಾಧ್ಯಾಯರು ಅನ್ನೋರು ಬಂದಿದ್ದಾರೆ. ಅವರಿಗೆ ಆತ್ಮೀಯವಾಗಿ ಸ್ವಾಗತ ಕೋರ್ತೇನೆ. ಅದೇ ರೀತಿ ನಮ್ಮ ಮುಳಬಾಗಿಲಿನ ಗ್ರಾಮಾಂತರ ಅಧ್ಯಕ್ಷರಾದಂಥ ಸುರೇಶ್ ಅವರು ವೇದಿಕೆ ಮೇಲಿದ್ದಾರೆ. ಅದೇ ರೀತಿ ನಮ್ಮ ಮುಳಬಾಗಿಲು ನಗರ ಅಧ್ಯಕ್ಷರಾದಂಥ ನಮ್ಮ ಕಾಪಟ್ಟಿ ಅಮರಣ್ಣವರು ಕೂಡ ಇದ್ದಾರೆ. ಅದೇ ರೀತಿ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸೋಮಶೇಖರ್ ಅವರು ಇರ್ಬೋದು, ಮತ್ತು ಮಂಜುನಾಥ್ ಅವರು ಇರ್ಬೋದು, ಮತ್ತು ನಮ್ಮ ಈ ಜಿಲ್ಲಾ ನಮ್ಮ ಚುನಾವಣಾ ಉಸ್ತುವಾರಿಯಾದಂಥ ನಮ್ಮ ಮಾಗೇರಿ ನಾರಾಯಣಸ್ವಾಮಣ್ಣವರು ಇರ್ಬೋದು, ಹಾಗೆ ನಮ್ಮ ಈ ನಮ್ಮ ಕೋಲಾರ ಜಿಲ್ಲಾ ಉಸ್ತು ಸಂಚ ವಿಸ್ತಾರಕರು ಆದಂಥ ನಮ್ಮ ಮಾರುತಿ ಅವರು ಇರ್ಬೋದು, ಹಾಗೂ ನಮ್ಮ ಹಿರಿಯರು ಆದಂಥ ನಮ್ಮ ಮುನರಾಜಣ್ಣವರು ಇರ್ಬೋದು, ಮತ್ತು ಕೋಲಾರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಹ ಸಂಚಾಲಕರಾದಂಥ ವಿಶ್ವನಾಥ್ ರೆಡ್ಡಿ ಅವರು, ಮತ್ತು ಮಮತಕ್ ಅವರು, ಮತ್ತು ನಮ್ಮ ಹಿರಿಯರಾದಂಥ ಮತ್ತು ನಮ್ಮ ಜಯರಾಮಣ್ಣವರು, ಹಾಗೆ ಮುಂದೆ ಎಲ್ಲ ನಿಂತಿರುವಂಥ ಎಲ್ಲ ನಮ್ಮ ಇಲ್ಲಿರೋರೆಲ್ಲ ಸೇರಿರೋರೆಲ್ಲ ಕೂಡ ನಮ್ಮ ಪಾರ್ಟಿ ಎಲ್ಲ ಸೀನಿಯರ್ ಲೀಡರ್ಗಳು ನೀವೆಲ್ಲ ಇರೋದೆಲ್ಲ ಎಲ್ಲ ನಮ್ಮ ಲೀಡರ್ಗಳೇ, ಎಲ್ಲ ನಮ್ಮ ನಾಯಕರೇ. ಇವತ್ತು ನಮ್ಮ ಏನು ನಮ್ಮ ನರೇಂದ್ರ ಮೋದಿಜಿಯವರ ಒಂದು ಚುನಾವಣೆ ಇವತ್ತು ಬಂದ ಚುನಾವಣೆ ಅಂಗವಾಗಿ ಇವತ್ತು ನಾವು ಪ್ರತಿಯೊಂದು ಕಡೆಯೂ ಪ್ರತಿಯೊಂದು ಮಂಡಲಕ್ಕೂ ಕೂಡ ಸಭೆ ಮಾಡ್ತಾ ಇದ್ದಾರೆ. ಈಗ ನಮ್ಮೆಲ್ಲರೂ ಕೂಡ ಕೋಲಾರ ಜಿಲ್ಲೆ ನಮಗೆ ಬಿ ಜೆ ಪಿ ಸಿಕ್ಕಿಲ್ಲ ಅನ್ನೋದು ಎಲ್ಲರೂ ಕೂಡ ನೋವಿದೆ, ಎಲ್ಲರೂ ಕೂಡ ಬೇಸರ ಇದೆ. ಅದಿಲ್ಲ ಅಂತ ಯಾರೂ ನಾವು ಹೇಳೋಕ್ಕಾಗಲ್ಲ. ಆದರೆ ಕೆಲವೊಂದು ಬೆಳೆ ಬೆಳವಣಿಗೆಗಳ ರಾಜಕೀಯ ಪರಿಸ್ಥಿತಿನಲ್ಲಿ ಜೆ ಡಿ ಎಸ್ ನಮ್ಮ ಜೊತೆ ಮೈತ್ರಿ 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 ಮಾಡಿಕೊಂಡಿದೆ. ಮಾಡಿಕೊಂಡು ಆ ಒಂದು ಇಲ್ಲಿ ಅಂಗವಾಗಿ ನಾವು ಮೂರು ಕ್ಷೇತ್ರಗಳನ್ನು ಮಂಡ್ಯ, ಹಾಸನ ಮತ್ತು ನಮ್ಮ ಕೋಲಾರ ಜಿಲ್ಲೆ ಮೂರು ಕ್ಷೇತ್ರಗಳನ್ನು ಕೊಟ್ಟಿದ್ದೀವಿ. ಅವರು ನಮಗೆ ಎನ್ ಡಿ ಎ ಅಭ್ಯರ್ಥಿನೇ, ಏನೀಗ ಅಭ್ಯರ್ಥಿ ಜೆ ಡಿ ಎಸ್ ಇಂದ ಇದ್ದಾರೆ, ಅವರು ಕೂಡ ನಮಗೆ ಎನ್ ಡಿ ಎ ಅಭ್ಯರ್ಥಿನೇ. ನಾವು ನಮಗೆ ಇಲ್ಲಿ ಅಭ್ಯರ್ಥಿ ಯಾರೋ ಯಾರೋ ಅನ್ನೋದು ನಮ್ಗೆ ಮುಖ್ಯ ಅಲ್ಲ. ನಮಗೆ ಅಭ್ಯರ್ಥಿ ಅನ್ನೋದು ನಮಗೆ ನರೇಂದ್ರ ಮೋದಿಜಿಯವರು. ಅವ್ರನ್ನ ನಾವು ಗೆಲ್ಲಿಸ್ಬೇಕು, ಮತ್ತೊಮ್ಮೆ ಅವ್ರನ್ನ ಮೂರನೇ ಬಾರಿ ಪ್ರಧಾನಿಯಾಗಿ ಮಾಡಬೇಕು ಅಂದ್ಬಿಟ್ಟು ನಮ್ಮೆಲ್ಲರೂ ಕೂಡ ಆಸೆ ಇದೆ. ಖಂಡಿತ ಸಿಂಬಲ್ ಈಗ ಅದು ಯಾವುದೇ ಸಿಂಬಲ್ ಇರ್ಬೋದು, ನಾವು ಆಗ್ತಾ ಇರೋದು ನಾವು ಮೋದಿಜಿಗೆ ಅಂದ್ಬಿಟ್ಟು ಬಿ ಜೆ ಪಿಗೆ ಅಂದ್ಕೊಂಡು ನಮ್ಮ ಮನಸ್ಸಲ್ಲಿ ನಾವು ತಿಳ್ಕೊಂಡು ಯಾವುದೇ ಕಾರಣಕ್ಕೂ ನಾವು ಕುಗ್ಗುದಿಲ್ಲ. ನಾವು ಹೆಂಗೆ ಬಿ ಜೆ ಪಿ ಆಗಿದ್ರೆ ಈಗ ನಮ್ಮ ಬಿ ಜೆ ಪಿನ ನಮ್ಮ ಅಭ್ಯರ್ಥಿ ಏನು ಕೊಟ್ಟಿದ್ರೆ ಯಾವ ರೀತಿ ಕೆಲಸ ಮಾಡ್ತಾಯಿದ್ರು ಅದೇ ಥರ ಕೂಡ ನಾವು ಮಾಡಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಅತ್ಯಂತ ಲೋಕಸಭಾ ಚುನಾವಣೆಯಲ್ಲಿ ಒಂದು ಲಕ್ಷ ಹನ್ನೆರಡು ಸಾವಿರ ಮತ ನಮ್ಮ ಮುಳಬಾಗಿಲು ಕ್ಷೇತ್ರದಿಂದ ಕಳೆದ ಚುನಾವಣೆಯಲ್ಲಿ ಬಂದಿತ್ತು. ಈ ಸತಿ ಕೂಡ ಅಷ್ಟೇ, ಅದಕ್ಕಿಂತ ಜಾಸ್ತಿ ಆಗಬೇಕು ಹೊರತು ಯಾರಿಗೂ ಯಾವುದೇ ರೀತಿ ಕಮ್ಮಿ ಆಗಬಾರ್ದು. ನಾವು ನಮ್ಮ ನಮ್ಮ ಕೆಲಸಗಳನ್ನ ನಾವು ನಮ್ಮ ನಮ್ಮ ಬೂತ್ಗಳನ್ನ ನಾವು ನಾವು ಗೆಲ್ಲಿಸೋ ಮುಖಾಂತರ ನಾವು ನಮ್ಮ ಮಂಡಲದಲ್ಲಿ ನಮ್ಮ ಕ್ಷೇತ್ರದಲ್ಲಿ ನಾವು ಹೆಚ್ಚಿನ ಒಂದು ಅತ್ಯಧಿಕ ಮತಗಳನ್ನು ಕೊಟ್ಟು ಇಲ್ಲಿನ ಅಭ್ಯರ್ಥಿಯನ್ನು ಗೆಲ್ಲಿಸಿ ನಾವು ಪಾರ್ಲಿಮೆಂಟ್ಗೆ ಕಳಿಸುವಂಥ ಕೆಲಸವನ್ನು ಮಾಡೋಣ. ಅದೇ ಥರ ಮೂರನೇ ಬಾರಿ ನಮ್ಮ ನರೇಂದ್ರ ಮೋದಿಜಿಯವ್ರನ್ನ ಪ್ರಧಾನಿಯಾಗಿ ನಾವು ಮಾಡಬೇಕು.
ಯಾಕಂದರೆ ಈ ನರೇಂದ್ರ ಮೋದಿಜಿಯವರು ಇಲ್ಲ ಅಂತ ಹೇಳಿದರೆ ಇವತ್ತು ಕೊರೋನಾ ಬಂದಂಥ ಸಮಯದಲ್ಲಿ ನಾವು ಇಲ್ಲಿ ನೀವಾಗಿರ್ಬೋದು, ನಾವಾಗಿರ್ಬೋದು, ನಾವು ಯಾರು ಕೂಡ ನಾವು ಬದುಕಿರ್ತಾ ಇದ್ದಿಲ್ಲ. ಅವರು ನಮಗೆ ಒಂದು ದೇವರ ಥರ ನಮಗೆ ಅವರು ಪ್ರಧಾನಿಯಾಗಿ ನಮಗೆ ಸಿಕ್ಕಿರೋಂಥದ್ದು ನಮ್ಮ ಒಂದು ಅದೃಷ್ಟ ಅಂತ ನಾನು ಭಾವಿಸ್ತೇನೆ. ಅವ್ರು ಕೊಟ್ಟಿರೋಂಥ ಯೋಜನೆಗಳು ಇವತ್ತು ನಾವು ಪ್ರತಿಯೊಬ್ಬರು ಕೂಡ ಇಲ್ಲಿ ಫಲಾನುಭವಿ ಕೂಡ ಆಗಿದ್ದೀವಿ. ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು, ಆ ಥರ ಎಲ್ಲ ಒಂದು ಯೋಜನೆಗಳು ಕೂಡ ಪ್ರತಿಯೊಂದು ಮನೆ ಮನೆಗೂ ಕೂಡ ಕೊಟ್ಟಿದೆ. ನಾವು ಒಂದು ಚುನಾವಣೆ ಸಭ ಸಮಯದಲ್ಲಿ ಪ್ರತಿಯೊಂದು ಮನೆಗೆ ಕೂಡ ಹೋಗ್ಬಿಟ್ಟು ನಾವು ಫಲಾನುಭವಿಗಳನ್ನ ಭೇಟಿಯಾಗಿ ಅವ್ರನ್ನ ಮಾತಾಡಿ ದೇಶಕ್ಕೋಸ್ಕರ, ಮೋದಿಗೋಸ್ಕರ ನಾವು ಈ ಸತಿ ನಾವು ಮೋದಿನ ಬೆಂಬಲಿಸಬೇಕು. ಇಲ್ಲಿ ಯಾರು ಅಭ್ಯರ್ಥಿ, ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಯಾರಿರ್ತಾರೆ, ಯಾವ ಚಿಹ್ನೆ ಇರುತ್ತೋ ಆ ಚಿಹ್ನೆಗೆ ನಾವು ವೋಟ್ ಮಾಡಬೇಕು ಅಂದ್ಬಿಟ್ಟು ಪ್ರತಿಯೊಬ್ಬರು ಕೂಡ ಮನೆ ಮನೆಗೆ ಹೋಗ್ಬಿಟ್ಟು ನಾವು ಪ್ರತಿಯೊಬ್ಬರು ಮತದಾರರನ್ನು ಮನವೊಲಿಸಿ ನಾವು ಮತ ಹಾಕುವಂಥ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ. ಇನ್ನು ಕೆಲವೇ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿನ ಕೂಡ ನಮಗೆ ಇಲ್ಲ. ಅದಕ್ಕೆ ಅದರಿಂದ ನಾವು ಈ ಕ್ಷಣದಿಂದ ಕೂಡ ನಾವು ಕಾರ್ಯಪ್ರವೃತ್ತರಾಗಿ ಪ್ರತಿಯೊಂದು ಅವರವ್ರ ಬೂತ್ಗಳಲ್ಲಿ ಬೂತ್ ಗೆಲ್ಲಿಸುವ ಮುಖಾಂತರ ಅವರವ್ರ ಬೂತ್ಗಳು ಗೆಲ್ಲಿಸಿದ್ರೆ ನಾವು ಮಂಡಲ ಗೆದ್ದಂಗೆ, ಮಂಡಲ ಗೆದ್ದರೆ ನಾವು ಜಿಲ್ಲೆ ಗೆದ್ದಂಗೆ, ಜಿಲ್ಲೆ ಗೆದ್ದರೆ ನಾವು ರಾಜ್ಯ ಗೆದ್ದಂಗೆ. ಅದರಿಂದ ಪ್ರತಿಯೊಬ್ಬರು ಕೂಡ ಇಲ್ಲೆಲ್ಲ ಬೂತ್ ಅಧ್ಯಕ್ಷರು, ಎಲ್ಲ ಹಿರಿಯರು, ಎಲ್ಲ ಹಿರಿಯ ಮುಖಂಡರಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಅವರವರ ಬೂತ್ಗಳಲ್ಲಿ ಲೀಡ್ ಕೊಡುವಂಥ ಕೆಲಸನ ದಯವಿಟ್ಟು ಮಾಡಬೇಕಂತ ನಿಮ್ಮನ್ನು ಎಲ್ಲರೂ ಕೂಡ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈ ಒಂದೆರಡು ಮಾತಾಡೋ ಮಾತನಾಡೋ ಅವಕಾಶ ಮಾಡಿಕೊಟ್ಟ ವೇದಿಕೆ ಮೇಲೆ ಎಲ್ಲ ಹಿರಿಯರು ಮತ್ತು ನಿಮಗೆಲ್ಲ ನಾನು ಅನ್ಸುತ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.